Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಪೌರ ಕಾರ್ಮಿಕ ಅಂದರೆ ಮಲವನ್ನು ತಲೆ ಮೇಲೆ ಹೊತ್ಕೊಂಡು ಹೋಗತಕ್ಕಂಥವ, ಆ ಮಲವನ್ನು ಬಾಚಿ ತೊಳೆಯುವಂಥವ, ಈ ಥರ ಒಂದು ಮಾಡಿದಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಸಫಾಯಿ ಕರ್ಮಚಾರಿಗಳು ಅಥವಾ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂತ ಕರಿತಿದ್ರು ಅವ್ರನ್ನ. ಈ ಬಗ್ಗೆ ಈ ಹಿಂದೆ ಮಹಾತ್ಮ ಗಾಂಧೀಜಿಯವರು, Baba Saheb doctor B R Ambedkar ಅವರು ಇಂಥ ಕೆಲಸವನ್ನು, ಮಾನವ ಘನತೆಗೆ ಯೋಗ್ಯವಲ್ಲದಂಥ ಕೆಲಸವನ್ನು, ಮಾನವ ಮಾನವ ಮಾಡಿದಂಥ ಶೌಚವನ್ನು, ಅದೇ ಮಾನವನು ತಲೆ ಮೇಲೆ ಹೊರೋದು, ಸ್ವಚ್ಛ ಮಾಡ್ತಕ್ಕಂಥದ್ದು ಈ ದೇಶಕ್ಕೆ ಶೋಭೆ ತರತಕ್ಕಂಥದ್ದಲ್ಲ. ಇದನ್ನು ಖಂಡಿಸಬೇಕು. ಯಾರು ಶೌಚ ಮಾಡ್ತಾರೋ, ಯಾರು ಹೊಲಸು ಮಾಡ್ತಾರೋ ಆ ಹೊಲಸು ಮಾಡಿದವರೇ ಅದನ್ನ ಸ್ವಚ್ಛಗೊಳಿಸಬೇಕು ಅನ್ನುವಂಥ ನೀತಿಯನ್ನು ನಮ್ಮ ಸರ್ಕಾರವಾಗಲಿ ಅಥವಾ ನಾಗರಿಕರಾಗಲಿ ತಂದುಕೊಳ್ಳೋವರೆಗೂ ಈ ದೇಶದ ಘನತೆಗೆ ಅಷ್ಟು ಶೋಭೆ ತರಲ್ಲ ಅನ್ನುವಂಥ ಆಶಯವನ್ನು ಮಹಾತ್ಮ ಗಾಂಧೀಜಿಯವರು ವಿದೇಶ ಪತ್ರಕರ್ತರೊಬ್ಬರಿಗೆ ಹೇಳ್ತಾರೆ. ಇದೇ ವಾದವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆ ನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರ ಬಗ್ಗೆ ಅಧ್ಯಯನ ಮಾಡಿ ಅವರ ಬದುಕಿನ ಶೋಚನೀಯ ದಿನಗಳನ್ನು, ಶೋಚನೀಯ ವಾತಾವರಣವನ್ನು ನೋಡಿ ಅವರು ಕೂಡ ಈ ಮಲ ಹೊರುವ ಪದ್ಧತಿಯನ್ನು ಅಥವಾ ಮ್ಯಾನ್ಯುವಲ್ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಅನ್ನುವಂಥದ್ದನ್ನು ತೆಗೆದುಹಾಕುವುದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಒಂದು ಕಮಿಟಿಯನ್ನು ಮಾಡ್ತಾರೆ. ಆ ಎಪ್ಪತ್ತ್ಮೂರರಿಂದ ಎರಡು ಸಾವಿರದ ಹದಿಮೂರಕ್ಕೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ವಿಜಿಲೆನ್ಸ್ ಕಮಿಟಿ ಅಂತ ಬರುತ್ತೆ. ಆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ವಿಜಿಲೆನ್ಸ್ ಕಮಿಟಿ ಕೆಲಸ ಏನು ಅಂದರೆ, ಪೌರ ಕಾರ್ಮಿಕರು ಸುರಕ್ಷಿತವಾಗಿ ಆರೋಗ್ಯವಾಗಿ ಇದ್ದಾರಾ ಇಲ್ಲೋ, ಅವ್ರು ಕೆಲಸ ಮಾಡ್ತಾ ಮಾಡುವಂಥ ಸಂದರ್ಭದಲ್ಲಿ mask, hand gloves, safety materials ಧರಿಸಿದಾರೋ ಇಲ್ಲೋ, ಅವರಿಗೆ ಅಕಸ್ಮಾತ್ ಯಾರಾದರೂ ಮಲವನ್ನು ಗಟಾರಕ್ಕೆ ಬಿಡುವಂಥ ವ್ಯವಸ್ಥೆ ಇದೆನಾ, ಆ ಮಲವು ಯಾರಾದರೂ ಬಿಟ್ಟಿದ್ರು ಅಂದರೆ ಅವರಿಗೆ ಕೋರ್ಟ್ನವರು ದಂಡ ಹಾಕ್ಬೇಕಾಗಿಲ್ಲ ಅಥವಾ ಕೋರ್ಟ್ನವ್ರು ಶಿಕ್ಷೆ ಕೊಡಬೇಕಾಗಿಲ್ಲ. ನಮ್ಮ ಕಮಿಟಿಯ ಜಿಲ್ಲಾಧಿಕಾರಿಗಳೇ ಯಾವುದೇ ಬೇಲಿಂದ ಆರು ತಿಂಗಳು ಜೈಲು ಶಿಕ್ಷೆ ವಿಧಿಸ್ಬೋದು.
ಚಳಿ ಮಳೆ ಬಿಸಿಲು ಎನ್ನದೆ ತಮ್ಮ ಏನು ಅವಿರತ ಶ್ರಮ ಈ ಒಂದು ನ- ಪಟ್ಟಣಕ್ಕೆ ನೀಡ್ತಾ ಇದ್ದಾರೆ. ಸಾರ್ವಜನಿಕರೆಲ್ಲರೂ ಆ ನಮ್ಮ ಪೌರ ಕಾರ್ಮಿಕರಿಗೆ ತಮ್ಮ ಒಬ್ಬ ಸ್ನೇಹಿತರಂತೆ, ಅಣ್ಣ ತಮ್ಮಂದ್ರಂತೆ, ಅಕ್ಕ ತಂಗಿರಂತೆ ಕಾಣಬೇಕಂತ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ಹೋದ ವಾರದಲ್ಲಿ ಒಂದು ಅಹಿತಕರ ಘಟನೆ ಬೆಂಗಳೂರಲ್ಲಿ ನಡೆದಿದೆ. ತಮ್ಗೆಲ್ಲರೂ ಗೊತ್ತಿರಬೇಕು. ಒಬ್ಬ ಪೌರ ಕಾರ್ಮಿಕ ಮಹಿಳೆಗೆ ಆ ಒಬ್ಬ ಸುಶಿಕ್ಷಿತ ವಿದ್ಯಾವಂತ ಆ ವ್ಯಕ್ತಿ ಎಷ್ಟು ಅನುಚಿತವಾಗಿ ವರ್ತನೆ ಮಾಡಿದಾನೆ ಅಂದ್ರೆ, ಮಾಧ್ಯಮದಲ್ಲಿ ನೋಡಿದ್ರೆ ನಮ್ಗೆಲ್ಲರ ಅಸಹ್ಯ ಅನಿಸ್ತೈತಿ. ಆತ ಮಾಡಿರುವಂತ ತಪ್ಪಿಗೆ ಆತ ಈಗಾಗಲೇ ಪೊಲೀಸರ ಅತಿಥಿಯಾಗಿ ಅನುಭವಿಸ್ತಾ ಇದ್ದಾನೆ. ಆ ರೀತಿ ನಮ್ಮ ಭಾಗದಲ್ಲಿ ಎಲ್ಲೂ ಇಲ್ಲ, ಆ ರೀತಿ ಆಗ್ಬಾರ್ದು. ಅವರಿಗೂ ಸಹ ಗೌರವದಿಂದ ಕಾಣೋಣ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಎಲ್ಲಾ ಪೌರ ಕಾರ್ಮಿಕರು, ನೌಕರ ಬಾಂಧವರಿಗೆ ಪೌರ ಕಾರ್ಮಿಕರ ದಿನಾಚರಣೆಯ ಒಂದು ಆ, ಶುಭಾಶಯಗಳನ್ನು ಕೋರ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.